ಪಂಚಾಸ್ಯವದನೋದ್ಭೂತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಮಯೋ ನೌಮಿ ಪಂಚಾಚಾರ್ಯಂ ಜಗದ್ಗುರುನ್.
ಅಣ್ಣ.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮೋ ನಮಃ.
ಏ ಅಣ್ಣ.
ನ್ಯಾಮತಿಯ ಅಮ್ಮನ ಮರದ ಶ್ರೀದೇವಿಯ ಕಾರ್ತೀಕ ದೀಪೋತ್ಸವ, ಮಹಾರುದ್ರಾಭಿಷೇಕ, ಪುಷ್ಪಾಲಂಕಾರ, ಈ ಎಲ್ಲ ಧರ್ಮ ಸಮಾರಂಭಗಳ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿ ನಮ್ಮ ನಿಮ್ಮೆಲ್ಲರಿಗೂ ಕೂಡ ದರ್ಶನ ಆಶೀರ್ವಾದದ ಸೌಭಾಗ್ಯವನ್ನ ಕರುಣಿಸಿರುವಂತಹ ಪರಮ ಪೂಜ್ಯರು, ಜ್ಞಾನಿಗಳು, ಪೂಜಾನಿಷ್ಠರು ಆಗಿರುವಂತಹ ಮಾರ್ಗದರ್ಶಕರು ಆಗಿರುವಂತಹ ಪೂಜ್ಯ ಹೊನ್ನಾಳಿ ಮಠದ ಶ್ರೀ ಶಟಸ್ಥಲ ಬ್ರಹ್ಮೆ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೆ ಅನಂತ ದೀರ್ಘದಂಡ ನಮಸ್ಕಾರ ಸಮರ್ಪಿಸುತ್ತಾ, ಯಾವತ್ತು ದೇವಸ್ಥಾನದ
ಏ ಕರ್ಕೊಳ್ರಿ ಆ ಮಕ್ಕಳನ್ನ.
ಅಧ್ಯಕ್ಷರು, ವಯೋವೃದ್ಧರು ಆಗಿರುವಂತಹ ಅನುಭವಿಗಳಾಗಿರುವಂತಹ ಶ್ರೀಯುತ ಶಂಕರಪ್ಪನವರೇ, ಈಗಾಗಲೇ ನಿಮ್ಮೆಲ್ಲರನ್ನು ಕೂಡ ಈ ವೇದಿಕೆಯನ್ನ ಉದ್ದೇಶಿಸಿ ತಮ್ಮ ಮಾತುಗಳನ್ನ, ಅನಿಸಿಕೆಗಳನ್ನ ವ್ಯಕ್ತಪಡಿಸಿರುವಂತಹ ಗ್ರಾಮದ ಶ್ರೀಯುತ ನುಚ್ಚಿನ ವಾಗೀಶ್ರವರೇ, ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಧಾರ್ಮಿಕ ವಿಧಿವಿಧಾನಗಳನ್ನ ನೆರವೇರಿಸಿರುವಂತಹ ವೇದಮೂರ್ತಿ ಕೋವಳ್ಳಿ ಮಠದ ವಿಶ್ವನಾಥ ಶಾಸ್ತ್ರಿಗಳವರೇ, ಈಗ ತಾನೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನ ತಂದುಕೊಟ್ಟಿರುವಂತಹ ಮಲೆಬೆನ್ನೂರಿನ ಉದ್ಯಮಿಗಳಾಗಿರುವಂತಹ ಶ್ರೀಯುತ ಚಿದಣ್ಣವರೇ, ಈಗಾಗಲೇ ಪ್ರಾಸ್ತಾವಿಕವಾಗಿ ಸ್ವಾಗತವಾಗಿ ಮಾತನಾಡಿರುವಂತಹ ಶ್ರೀಯುತ ಚನ್ನಪ್ಪನವರೇ, ಮಲ್ಲಿಕಾರ್ಜುನ ಅವರೇ, ಉಳಿದ ಎಲ್ಲ ಸೇವಾ ಸಮಿತಿಯ ಪದಾಧಿಕಾರಿಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಶ್ರದ್ಧಾಭಕ್ತಿಯಿಂದ ಸೇವೆಯನ್ನು ಸಲ್ಲಿಸಿರುವಂತಹ ನಮ್ಮ ಲಲಿತಾ ಸಹಸ್ರನಾಮದ ಎಲ್ಲ ತಾಯಂದಿರೇ, ಈ ಒಂದು ಧರ್ಮ ಸಮಾರಂಭದಲ್ಲಿ ಸೇವೆಯನ್ನು ಸಲ್ಲಿಸಿರುವಂತಹ ಎಲ್ಲ ಸೇವಾದಾರಿಗಳೇ, ಪತ್ರಿಕಾ ಮಾಧ್ಯಮದ ಎಲ್ಲ ಸದ್ಭಕ್ತರೇ, ಈ ಒಂದು ಧರ್ಮ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ದೂರ ದೂರಿನ ಗ್ರಾಮಗಳಿಂದ ಆಗಮಿಸಿರುವಂತಹ ಎಲ್ಲ ಸದ್ಭಕ್ತರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನ್ಯಾಮತಿ ಅಂದ್ರೆ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮ. ಅದು ಎಲ್ಲಾದ್ರೂ ನಡೀತೈತೆ ಅಂದ್ರೆ ಅದು ಕುಂಬಾರ ಓಣಿಯಲ್ಲಿ ನಡೀತೈತೆ ಅನ್ನುವಂಥದ್ದನ್ನ ನೀವು ಸಾಬೀತು ಮಾಡಿ ತೋರಿಸ್ತಕ್ಕಂಥ ಭಕ್ತರು ಅದು ಕುಂಬಾರ ಓಣಿಯ ಸದ್ಭಕ್ತರು ಅನ್ನುವಂಥದ್ದು. ಯಾಕೆ ಈ ಮಾತನ್ನ ಆರಂಭದಲ್ಲಿ ನಾವು ಹೇಳಿದ್ವು ಅಂದ್ರೆ, ನೀವೆಲ್ಲರೂ ಕೂಡ ಆ ದೇವಿಯ ಸ್ಮರಣೆಯನ್ನ, ದೇವಿಯ ಅನುಗ್ರಹವನ್ನ, ದೇವಿಯ ನಾಮಾಂಕಿತವನ್ನ ನೀವೆಲ್ಲರೂ ಕೂಡ ಪ್ರತಿ ಕ್ಷಣದಲ್ಲೂ, ಪ್ರತಿ ಸಮಯದಲ್ಲೂ, ಪ್ರತಿ ದಿನದಲ್ಲೂ ನೀವೆಲ್ಲರೂ ಕೂಡ ಆ ದೇವಿಯ ನಾಮಸ್ಮರಣೆ, ಆ ದೇವಿಯ ಕೃಪೆಯನ್ನ ಪಡೆದುಕೊಂಡು ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಕಾರ್ಯವನ್ನ, ನಿಮ್ಮ ನಿಮ್ಮ ಕಾಯಕವನ್ನ, ನಿಮ್ಮ ನಿಮ್ಮ ಕೆಲಸಗಳನ್ನ ನೀವು ಮಾಡುವಂತವ್ರು.
ಕಟ್ ಮಾಡಿ ಕೂರ್ಸ್ರಿ ಅವ್ರನ್ನ.
ಬಹುಶಃ ಆರಂಭದಲ್ಲಿ ನಮ್ಮ ಚೆನ್ನಪ್ಪನವರು ಒಂದು ಮಾತನ್ನ ಹೇಳಿದರು. ನಮ್ಮ ತಂದೆ ಅಜ್ಜ ಮುತ್ತಜ್ಜನ ಕಾಲದಿಂದ ಈ ಒಂದು ದೇವಸ್ಥಾನ ಬಹಳಷ್ಟು ಸಣ್ಣದಾಗಿತ್ತು, ಚಿಕ್ಕದಾಗಿತ್ತು. ಇಲ್ಲಿ ನಾವೆಲ್ಲರೂ ಕೂಡ ಸಣ್ಣ ಸಣ್ಣ ಮಕ್ಕಳು ಆ ಒಂದು ಕಾರ್ಯಕ್ರಮವನ್ನ, ದೀಪೋತ್ಸವವನ್ನ, ಪೂಜೆ ಅರ್ಚನೆಗಳನ್ನ ಮಾಡುವಂತ ಸಂದರ್ಭದಲ್ಲಿ ಇದನ್ನ ಏನಾದ್ರೂ ಮಾಡಿ ವಿಸ್ತಾರವನ್ನಾಗಿ ಮಾಡಬೇಕು, ಇದನ್ನ ಅಚ್ಚುಕಟ್ಟಾಗಿರುವಂತಹ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡ್ಬೇಕಂತೇಳಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನ ಮಾಡಿದಾಗ ಆ ಸಂಕಲ್ಪವನ್ನ ಇಲ್ಲಿ ನಾವು ತೆಗೆದುಕೊಂಡು ಹೋದ್ವಿ ಅನ್ನುವಂತ ವಿಚಾರವನ್ನಿಟ್ಟಾಗ ಈ ಭಾಗದ ನಮ್ಮೆಲ್ಲರ ನಿಮ್ಮೆಲ್ಲರ ಆರಾಧ್ಯ ಗುರುವಾಗಿರ್ತಕ್ಕಂಥ, ಅದಕ್ಕೆ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನುವಂಥದ್ದು. ನಾವು ನಮ್ಮ ಜೀವನದೊಳಗೆ ಏನಾದರೂ ಕೂಡ ಕಾರ್ಯಗಳನ್ನ, ಸಾಧನೆಗಳನ್ನ ಸಾಧಿಸುವ ಅನ್ನುವಂತ ಒಂದು ಶಕ್ತಿ ಹಿರಿಮೆ ಬರಬೇಕಾದ್ರೆ ಅದು ಗುರುವಿನ ಕಾರುಣ್ಯದಿಂದ, ಗುರುವಿನ ಆಶೀರ್ವಾದದಿಂದ ಹೊರತಾಗಿ ಮತ್ಯಾವುದಿಂದ ಅಲ್ಲ ಅನ್ನುವಂಥದ್ದನ್ನ ಇವತ್ತು ಚನ್ನಪ್ಪನವರು ಸೂಕ್ಷ್ಮ ರೀತಿಯಿಂದ ಅದನ್ನು ವಿಚಾರ ಮಾಡಿದರು. ಬಹುಶಃ ಈ ದೇವಸ್ಥಾನವನ್ನ ಆರಂಭದಿಂದ ನಾವು ಪ್ರಾರಂಭ ಮಾಡಬೇಕಾದ್ರೆ ಒಂದು ಗುರು ಮತ್ತೆ ಒಂದು ಗುರಿ ಅನ್ನುವಂಥದ್ದು ಬಹಳ ಮುಖ್ಯ ಅಂತ. ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಬೇಕಾದ್ರೆ ಮುಖ್ಯವಾಗಿ ಎರಡು ಕಾರಣಗಳು ಬೇಕಂತ. ಒಂದು, ಕಲಿಸಿದಾತ ಗುರು, ಆತ ಕಲಿಸಿದಾತ ಗುರು, ಕಲಿಯುವಂತ ವಿದ್ಯಾರ್ಥಿ, ಎರಡೂ ಮುಖ್ಯವಾಗಿರ್ತಕ್ಕಂಥವು. ಯಾಕಂದ್ರೆ ಒಂದು ಪರೀಕ್ಷೆಯಲ್ಲಿ ನಾವು ತೇರ್ಗಡೆ ಆಗಬೇಕಾದ್ರೆ ಆ ಗುರು ಯಾವ ರೀತಿಯಾಗಿ ವಿದ್ಯಾರ್ಥಿಗೆ ಪಾಠ ಪ್ರವಚನವನ್ನ ಕೊಡ್ತಾನೋ ಆ ರೀತಿಯಾಗಿ ವಿದ್ಯಾರ್ಥಿ ಜೀವನದೊಳಗೆ ತನ್ನ ಗುರಿಯನ್ನ, ತನ್ನ ಸಾಧನೆಯನ್ನ ಯಾವ ರೀತಿಯಾಗಿ ಮುಟ್ಲಿಕ್ಕೆ ಸಾಧ್ಯ ಇದೆ, ಹಂಗೆ ಒಬ್ಬ ಭಕ್ತನಾದವನು ಒಂದು ಕುಟುಂಬ ಆಗಿರಬಹುದು. ಆ ಕುಟುಂಬದ ಸರ್ವತೋಮುಖವಾಗಿರ್ತಕ್ಕಂಥ ವೃದ್ಧಿ ಚೈತನ್ಯವನ್ನ, ಆ ಒಂದು ಸಂಪತ್ತನ್ನ, ಸುಖ ಶಾಂತಿಯನ್ನ ಕಾಣಬೇಕಾದ್ರೆ ಒಬ್ಬ ಗುರು ಅತ್ಯವಶ್ಯಕವಾಗಿರುವಂಥದ್ದು. ಹಂಗೆ ಒಂದು ದೇವಾಲಯವನ್ನಾಗ್ಲಿ, ಒಂದು ಗ್ರಾಮವನ್ನಾಗ್ಲಿ, ಒಂದು ನಾಡನ್ನಾಗ್ಲಿ ಸುಭಿಕ್ಷವಾಗಿ ಸುಖಶಾಂತಿ ನೆಮ್ಮದಿಯಿಂದ ಇರಬೇಕಾದ್ರೆ ಒಬ್ಬ ಗುರುವಿನ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ಹಂಗೆ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡುವಂತ ಹಂತದಲ್ಲಿ ನೇರವಾಗಿ ಎಲ್ಲರೂ ಕೂಡ ಸೇರಿ ಒಮ್ಮನಸ್ಸಿನಿಂದ ಹೊನ್ನಾಳಿಗೆ ಹೋಗಿ ಪೂಜ್ಯರ ಒಡೆಯರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆಶೀರ್ವಾದವನ್ನ ಮುಂದಿಟ್ಟುಕೊಂಡು ಈ ದೇವಸ್ಥಾನದ ಕಟ್ಟಡವನ್ನ ಪ್ರಾರಂಭ ಮಾಡಿದ ಮೇಲೆ ಪೂಜ್ಯ ಗುರುಗಳು ಅಂದು ಆ ಸಮಯದಲ್ಲಿ ಅಕ್ಷತೆಯನ್ನ ಕೊಟ್ಟು ಆಶೀರ್ವಾದವನ್ನ ಮಾಡಿ ಈ ಕಾರ್ಯವನ್ನ ಪ್ರಾರಂಭ ಮಾಡಿ, ಈ ಕಾರ್ಯಕ್ರಮ, ಈ ಕಟ್ಟಡ ದೇವಸ್ಥಾನ ಯಾವುದೇ ರೀತಿಯಾಗಿ ತೊಂದರೆ ತಾಪತ್ರೆ ಇಲ್ಲದಂಗೆ ಈ ದೇವಸ್ಥಾನ ನಿರ್ಮಾಣ ಆಗ್ತದೆ ಅಂತೇಳಿ ಅಂದು ಆಶೀರ್ವಾದವನ್ನ ಮಾಡಿದ್ಕೆ ಇವತ್ತು ನಾವು ನೀವೆಲ್ಲರೂ ಕೂಡ ಸೇರಿ ಈ ದೇವಸ್ಥಾನದ ಕಾರ್ಯಕ್ರಮಗಳನ್ನ ಬಹಳಷ್ಟು ಶ್ರದ್ಧೆ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನ, ದೀಪೋತ್ಸವನ್ನ ಮಾಡ್ತಾ ಇದೀವಿ ಅನ್ಲಿಕ್ಕೆ ಕಾರಣ ಯಾರಂತ ಕೇಳಿದ್ರೆ ಪರಮ ಪೂಜ್ಯ ಒಡೆಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆಶೀರ್ವಾದವೇ ಸಾಕ್ಷಿ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಮರಿಬಾರದು. ಅದಕ್ಕೋಸ್ಕರವಾಗಿಯೇ ಇವತ್ತು ನಾವೆಲ್ಲರೂ ಕೂಡ ಸುಖಶಾಂತಿ ನೆಮ್ಮದಿ ಜೀವನವನ್ನ ನಡೆಸ್ತಾ ಇದ್ದೀವಿ. ಬಹುಶಃ ಇಂದಿನ ದಿನಮಾನದಲ್ಲಿ ಬಹುಶಃ ಶಂಕರಪ್ಪನವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಬಹುಶಃ ದೀಪ, ಬಹುಶಃ ಕರೆಂಟಿನ ಬಂದಿರ್ತಿಲ್ಲ, ಗೊತ್ತಿಲ್ಲ. ಆವಾಗ ಶಾಲೆಗಳು ಇಷ್ಟೊಂದು ಮುಂದುವರೆದ ಶಾಲೆಗಳು ಇರಲಿಲ್ಲ, ಇಷ್ಟೊಂದು ವಿದ್ಯಾವಂತರು ಇರಲಿಲ್ಲ. ಆದ್ರೂ ಕೂಡ ಭಕ್ತಿ ಅನ್ನುವಂಥದ್ದು ಕಮ್ಮಿ ಇರಲಿಲ್ಲ ಅನ್ನುವಂಥದ್ದು. ಬಹುಶಃ ಎಲ್ಲಿ ಭಕ್ತಿ ಇರ್ತದೆ ಅಲ್ಲಿ ದೈವಿ ಗುಣ ಇರ್ತಾವೆ, ಎಲ್ಲಿ ಗುರುವಿನ ಆಶೀರ್ವಾದ ಇರ್ತದೆ ಅಲ್ಲಿ ಸಂಪತ್ತು ಇರ್ತದೆ, ಎಲ್ಲಿ ಗುರು ಹಿರಿಯರ ಕೃಪೆ ಇರ್ತದೆ ಆ ಮನೆತನ ನಿಜವಾಗ್ಲೂ ಕೂಡ ಸುಖಶಾಂತಿ ನೆಮ್ಮದಿ ಇರ್ತದೆ ಅನ್ನುವಂಥದ್ದಕ್ಕೆ ಇವತ್ತು ನೀವೆಲ್ಲರೂ ಕೂಡ ಒಂದೆಡೆಗೆ ಸೇರಿ ನೀವೆಲ್ಲರೂ ಕೂಡ ಒಂದೇ ಮನೆತನದ ಬಾಂಧವರು ಅನ್ನುವಂಥ ರೀತಿಯೊಳಗೆ ಆ ದೇವಿಯ ಕಾರ್ತೀಕ ದೀಪೋತ್ಸವವನ್ನ ನೀವೆಲ್ಲರೂ ಕೂಡ ಶ್ರದ್ಧಾ ಭಕ್ತಿಯಿಂದ ದೀಪವನ್ನ ಹಚ್ತಾ ಇದ್ದೀರಿ. ದೀಪ ಜ್ಞಾನದ ಸಂಕೇತ. ಹಾಗಾಗಿ ಅಂತ ಜ್ಞಾನದ ದೀಪವನ್ನ ಹಚ್ಚುವುದರ ಮುಖಾಂತರವಾಗಿ ನಮ್ಮಲ್ಲಿರ್ತಕ್ಕಂತಹ ದುಃಖ ದುಮ್ಮಾನಗಳನ್ನ ದೂರ ಮಾಡಿ ನಮ್ಮೆಲ್ಲರಿಗೂ ಕೂಡ ಸುಖ ಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು ಅಂತ ನೆಮ್ಮದಿ ಸುಖವನ್ನ ಕಾಣಲಿಕ್ಕೆ ಯಾರು ಬೇಕಂತ ಕೇಳಿದ್ರೆ ಶ್ರೀ ಗುರುವಿನ ಆಶೀರ್ವಾದ ಅನ್ನುವಂಥದ್ದು ಬೇಕನ್ನುವಂಥ ದೃಷ್ಟಿಯಿಂದ ನೀವೆಲ್ಲರೂ ಕೂಡ ಪ್ರತಿ ವರ್ಷನೂ ಕೂಡ ಗುರುಗಳನ್ನ ಕರೆಸಿ ಆ ದೇವಿಗೆ ಆಶೀರ್ವಾದವನ್ನ ಮಾಡುವುದರ ಮುಖಾಂತರವಾಗಿ ನಿಮ್ಮ ನಿಮ್ಮ ಮನೆತನಗಳನ್ನ, ನಿಮ್ಮ ನಿಮ್ಮ ಜೀವನವನ್ನ, ನಿಮ್ಮ ನಿಮ್ಮ ಕಾಯಕಗಳನ್ನ ಚೈತನ್ಯವಾಗಿ, ಸುಭದ್ರವಾಗಿ, ಸುಲಲಿತವಾಗಿ ನಡಿಬೇಕು ಅನ್ನುವಂತಹ ದೃಷ್ಟಿಯಿಂದ ಈ ಗುರುಗಳ ಆಶೀರ್ವಾದವನ್ನ ನೀವೆಲ್ಲರೂ ಕೂಡ ಪಡಿತಾ ಇದ್ದೀರಿ. ಅದಕ್ಕೆ ಸಂಸ್ಕಾರ ಅನ್ನುವಂಥದ್ದು ಬೇಕು. ಇವತ್ತು ನಾವೆಲ್ಲರೂ ಕೂಡ ಮಕ್ಕಳನ್ನ ಕಲಿಸ್ತಾ ಇದ್ದೀವಿ. ಬಹುಶಃ ಮಕ್ಕಳನ್ನ ಕಲಿಸ್ತಾ ಇದ್ದೀವಿ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಕೊಡೋದ್ರಲ್ಲಿ ನಾವೆಲ್ಲರೂ ಕೂಡ ವಿಫಲರಾಗ್ತಾ ಇದ್ದೀವಿ. ಬಹುಶಃ ನಾವು ಮೊನ್ನೆ ಹಾವೇರಿಗೆ ಹೋದಾಗ ಒಂದು ಮನೆಗೆ ಹೋಗಿದ್ವಿ. ಏನ್ ಓದ್ತಾ ಇದೀವಿ ಅಂತ ಕೇಳಿದಾಗ ನಾನು ಇಂಗ್ಲಿಷ್ ಮೀಡಿಯಂ ಹೋಗ್ತಾ ಇದ್ದೀನಿ ಅಂತ ಹೇಳಿ ಆ ಹುಡುಗ ಹೇಳ್ತು. ಮುಂದೆ ಏನಾಗ್ಬೇಕಂತ ಕೇಳಿದ್ರೆ ನಾನು ಡಾಕ್ಟರ್ ಆಗ್ಬೇಕಂತ ಹೇಳ್ದ ಹುಡುಗ. ನೋಡಿ, ನಾವೆಲ್ಲರೂ ನಮ್ಮ ನಮ್ಮ ಮಕ್ಕಳನ್ನ ಡಾಕ್ಟರ್ ಅಂತೇಳಿ ಬಯಸ್ತಾ ಇದ್ದೀವಿ, ಇಂಜಿನಿಯರ್ ಆಗ್ಬೇಕಂತೇಳಿ ಬಯಸ್ತಾ ಇದ್ದೀವಿ. ನಾವು ಬೇರೆ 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 ನಮ್ಮ ಮಕ್ಕಳನ್ನ ಆ ರೀತಿಯಾಗಿ ಬೆಳೆಸ್ಬೇಕನ್ನುವಂತ ಚಿಂತನೆಗಳು ಇದಾವ ಹೊರತಾಗಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಗಳನ್ನ, ನಮ್ಮ ಮಕ್ಕಳಿಗೆ ಒಳ್ಳೆಯ ವಿಚಾರಗಳನ್ನ, ನಮ್ಮ ಮಕ್ಕಳಿಗೆ ಒಳ್ಳೆಯ ಪರಂಪರೆಗಳನ್ನ ನಾವು ಕಲಿಸಕ್ಕೆ ಯಾರು ಕೂಡ ಇಷ್ಟಪಡ್ತಾ ಇಲ್ಲ. ಕಾರಣ ಇವತ್ತು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ, ಬದಲಾದಂತಹ ಸಂದರ್ಭದಲ್ಲಿ ಇವತ್ತು ತಂತ್ರಜ್ಞಾನ, ಯಂತ್ರಜ್ಞಾನಗಳ ಮುಖಾಂತರವಾಗಿ ನಾವು ಹೋಗ್ತಾ ಇದ್ದೀವಿ. ಆದ್ರೆ ಅಲ್ಲಿ ಸುಖ ಶಾಂತಿ ನೆಮ್ಮದಿ ಐತೆ ಅಂತೇಳಿ ನಾವು ವಿಚಾರ ಮಾಡಿದ್ರೆ ಅಲ್ಲಿ ಸುಖ ಶಾಂತಿ ನಮಗೆ ಸಿಗೋದಿಲ್ಲ. ಅದರ ಹೊರತಾಗಿ ನಮಗೆ ಹಣ ಸಿಕ್ಕದ ಹೊರತಾಗಿ ಶಾಂತಿ ನೆಮ್ಮದಿ ಸಿಗ್ತಾ ಇಲ್ಲ. ಆದ್ರೆ ಶಾಂತಿ ನೆಮ್ಮದಿ ಸಿಗುವಂತ ಜಾಗ ಇಲ್ಲ ಅಂತ ಕೇಳಿದ್ರೆ ಇಂಥ ಧಾರ್ಮಿಕ ಸಮಾರಂಭದಲ್ಲಿ ಮಾತ್ರ ನಮಗೆ ಶಾಂತಿ ನೆಮ್ಮದಿ ಸಿಕ್ಕದ ಹೊರತಾಗಿ ಅಲ್ಲಿ ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಅನೇಕ ಇತಿಹಾಸ ಪುರಾಣದಲ್ಲಿ ನಾವು ನೋಡ್ತಾ ಇದ್ದೀವಿ. ಬಹುಶಃ ಅದಕ್ಕೆ ಹೊರತುಪಡಿಸಿ ಇವತ್ತು ನ್ಯಾಮತಿಯ ಕುಂಬಾರವಾಣಿಯ ಲಲಿತಾ ಸಹಸ್ರ ಬಳಗದ ತಾಯಂದಿರು ಇವತ್ತು ಅವರೆಲ್ಲರೂ ಕೂಡ ಒಂದಿಷ್ಟು ನೆಮ್ಮದಿ ಜೀವನವನ್ನ ಕಾಣುವಂತ ದಿಕ್ಕಿನಲ್ಲಿ, ಬಹುಶಃ ಬೇರೆ ಯಾವುದರಲ್ಲಿ ಕೂಡ ನಮಗೆ ನೆಮ್ಮದಿ ಸಿಗೋದಿಲ್ಲ. ಆದ್ರೆ ಇವತ್ತು ಮಂತ್ರವನ್ನ, ಇವತ್ತು ಶಿವಪಂಚಾಕ್ಷರಿ ಜಪವನ್ನ, ಧ್ಯಾನವನ್ನ, ಪೂಜೆಯನ್ನ ನಾವು ಮಾಡಿದರೆ ನಮಗೆ ಸುಖ ಶಾಂತಿ ಸಿಗ್ತದೆ. ಅದರ ಜೊತೆಗೆ ನಮ್ಮ ಮನೆತನವೂ ಕೂಡ ಸುಖಮಯವಾಗಿ ನೆಮ್ಮದಿಯಿಂದ ಇರ್ತದಂತೇಳಿ ಇವತ್ತು ನಮ್ಮ ಕೋಳಿ ವಿಶ್ವಾರಾಧ್ಯರು ಅವ್ರ ಮುಖಾಂತರವಾಗಿ ಅನೇಕ ತಾಯಂದಿರಿಗೆ ರುದ್ರಪಠನವನ್ನ ಮಾಡೋದ್ರ ಜೊತೆಯಲ್ಲಿ, ಸಹಸ್ರ ನಾಮ ಪಾರಾಯಣ ಮಾಡೋದ್ರ ಜೊತೆಯಲ್ಲಿ ಅವರೆಲ್ಲರಿಗೂ ಕೂಡ ಸನ್ಮಾರ್ಗವನ್ನ ಕಲಿಸುವಂತ ಕೆಲಸ ಮಾಡ್ತಿದ್ರಲ್ಲ, ಅದು ನಿಜವಾಗಿರ್ತಕ್ಕಂಥ ಧರ್ಮ ಅನ್ನುವಂಥದ್ದು. ಹಾಗಾಗಿ ಅಂತ ಒಂದು ಧರ್ಮ ಮಾರ್ಗದಲ್ಲಿ ಧರ್ಮೋ ರಕ್ಷತಿ ರಕ್ಷತ ಅನ್ನುವಂಥ ಮಾತು ಬರ್ತದೆ. ನೀವೆಲ್ಲರೂ ಕೂಡ ಧರ್ಮವಂತರಿದ್ದೀರಿ, ನೀತಿವಂತರಿದ್ದೀರಿ, ಆಚಾರವಂತರಿದ್ದೀರಿ ಅನ್ಲಿಕ್ಕೆ ಈ ಕಾರ್ಯಕ್ರಮ ಸಾಕ್ಷಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳ್ತಾ, ಬಹುಶಃ ಅಮ್ಮನ ಮರದ ನಮ್ಮೆಲ್ಲ ಸೇವಾ ಸಮಿತಿಯ ಪದಾಧಿಕಾರಿಗಳು, ನಮ್ಮ ಶಂಕರಪ್ಪನವರು ಬಹಳ ಅವರ ಮುತುವರ್ಜಿ ಮುಂದಾಳತ್ವದಿಂದ ಈ ಒಂದು ಕಾರ್ಯಕ್ರಮ ಬಹುಶಃ ಅನೇಕ ಹಿಂದಿನ ಎಲ್ಲ ಅಧ್ಯಕ್ಷರನ್ನ ಮೊದಲುಗೊಂಡು ಅವರೆಲ್ಲರ ಕಾಯಕ ನಿಷ್ಠೆ, ಧರ್ಮನಿಷ್ಠೆ, ಒಂದು ಕಾರ್ಯಕ್ರಮದ ರೂಪರೇಖೆಗಳನ್ನ ಮಾಡಿಕೊಂಡು ಇವತ್ತು ಹಿರಿಯರಾಗಿರ್ತಕ್ಕಂಥ ಶಂಕರಪ್ಪನವರ ಮುಂದಾಳತ್ವದಲ್ಲಿ ಅನೇಕ ಯುವಕರು, ಅನೇಕ ಅನುಭವಿಗಳೆಲ್ಲರೂ ಕೂಡ ಸೇರಿಕೊಂಡು ಇಂತಹ ಕಾರ್ಯಕ್ರಮವನ್ನ ವರ್ಷದಿಂದ ವರ್ಷಕ್ಕೆ ನೀವೆಲ್ಲರೂ ಕೂಡ ಶ್ರದ್ಧಾಭಕ್ತಿಯಿಂದ ಅನೇಕ ದಾನಿಗಳ ಸಹಕಾರದಿಂದ ಬಹುಶಃ ಅನೇಕರು ಕೂಡ ದಾಸೋಹ ಸೇವೆಯನ್ನು ಮಾಡಿರ್ಬೋದು, ಪೂಜಾ ಸೇವೆಗಳನ್ನು ಮಾಡಿರ್ಬೋದು, ಅನೇಕ ಬೇರೆ ಬೇರೆ ಸದ್ಭಕ್ತರು ಕೂಡ ಅವರವರದೇ ಕರ್ತವ್ಯ ಸೇವೆಗಳನ್ನ ಮಾಡೋದ್ರ ಜೊತೆಯಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಒಂದಿಷ್ಟು ಧರ್ಮಪರವಾಗಿರುವಂತಹ ಧರ್ಮದ ಚಿಂತನೆಗಳನ್ನ ಉಣಬಡಿಸುವಂತಹ ಕಾರ್ಯವನ್ನ ನಮ್ಮ ಅಮ್ಮನ ಮರದ ದೇವಸ್ಥಾನದ ಸಮಿತಿಯ ಪದಾಧಿಕಾರಿಗಳೆಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನ ವರ್ಷ ಪ್ರತಿ ವರ್ಷನೂ ಕೂಡ ದೀಪ ಬೆಳಗುವ ಮುಖಾಂತರವಾಗಿ, ದುಃಖ ದುಮ್ಮಾನ ದೂರವಾಗುವ ಮುಖಾಂತರವಾಗಿ ನಮ್ಮೆಲ್ಲರಿಗೂ ಕೂಡ ಶಾಂತಿ ನೆಮ್ಮದಿ ಸಿಗಬೇಕನ್ನುವಂಥ ದೃಷ್ಟಿಯಿಂದ ಎಲ್ಲ ಸಮಿತಿಯ ಪದಾಧಿಕಾರಿಗಳು ಕೂಡ ಬಹಳಷ್ಟು ಶ್ರಮವಹಿಸಿ, ಮುತುವರ್ಜಿ ವಹಿಸಿ ಈ ಒಂದು ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ತಿಳಿಯಪಡಿಸಿ, ನಮ್ಮ ವಾಗೇಶ್ವರವರು ಒಂದು ಮಾತನ್ನ ಈ ವೇದಿಕೆ ಮುಖಾಂತರವಾಗಿ ಪ್ರಸ್ತಾವನೆಯನ್ನು ಮಾಡಿದ್ದಾರೆ. ಏನು ಬರೀ ನಾವು ದೀಪವನ್ನ ಹಚ್ಚಿದ್ರೆ ಸಾಕು, ಒಂದು ಕಾರ್ಯಕ್ರಮ ಮಾಡಿದ್ರೆ ಸಾಕು ಅನ್ನೋದಕ್ಕಿಂತಲೂ ಒಂದು ಸಣ್ಣದಾಗಿರ್ತಕ್ಕಂಥ, ಚಿಕ್ಕದಾಗಿರ್ತಕ್ಕಂಥ ಒಂದು ರಥೋತ್ಸವನ್ನ ಇಲ್ಲಿ ಮಾಡಿದರೆ ನಿಜವಾಗ್ಲೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ದೀಪೋತ್ಸವ ಜೊತೆಯಲ್ಲಿ ಇದು ಒಂದು ಜಾತ್ರೆಯ ರೀತಿಯಲ್ಲಿ ನಡೀತದೆ ಅನ್ನುವಂಥ ದೃಷ್ಟಿಯಿಂದ ಅವರು ತಮ್ಮ ತಂದೆ ತಾಯಿಯ ಸವಿನೆನಪಿಗಾಗಿ ಅವರು ಸೇವೆಯನ್ನು ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ರು. ಈಗ ಅನೇಕ ದಾನಿಗಳಿಂದ ಇಂಥ ಕಾರ್ಯಕ್ರಮಗಳನ್ನು ನೀಡಲಿಕ್ಕೆ ಸಾಧ್ಯ ಆಗ್ತಿದೆ ಅನ್ನುವಂಥ ಮಾತನ್ನು ಕೂಡ ತಿಳಿಪಡಿಸಿ, ನಮ್ಮ ಮಲ್ಲಿಕಾರ್ಜುನವರು ಕೂಡ ಸ್ವಾಗತವನ್ನ ಮಾಡೋ ಜೊತೆಯಲ್ಲಿ ಅನೇಕವಾಗಿರ್ತಕ್ಕಂಥ ವಿಷಯಗಳನ್ನು ಕೂಡ ಪ್ರಸ್ತಾವನೆಯನ್ನ ಮಾಡಿದರು. ನಮ್ಮ ಚನ್ನಪ್ಪನವರು ಕೂಡ ಬಹಳ ಸುಂದರವಾಗಿ ದೇವಸ್ಥಾನದ ಪ್ರಗತಿ ಬಗ್ಗೆ, ಅದು ನಡೆದುಕೊಂಡು ಬಂದಂತ ವಿಚಾರಗಳನ್ನು ಕೂಡ ಮುಂದಿಟ್ಟಿದ್ದಾರೆ. ನಮ್ಮ ಚಿದಣ್ಣವರು ಕೂಡ ಈ ವೇದಿಕೆಯಲ್ಲಿ ಬಂದು ಅವರು ಕೂಡ ವಿಶೇಷವಾಗಿರ್ತಕ್ಕಂತಹ ಸೇವೆಯನ್ನ, ಅಂದ್ರೆ ಬಹುಶಃ ಬೆಳಕೊಂಡಿ ಮನೆತನದವರು ಅಂದ್ರೆ ಅವ್ರು ಎಲ್ಲಿ ದಾನ ಕೊಟ್ಟಿಲ್ಲ ಅನ್ನಂಗಿಲ್ಲ, ಯಾವ ಕ್ಷೇತ್ರದಲ್ಲಿ ಕೂಡ ಅವರು ದಾನವನ್ನು ಕೊಟ್ಟಿರ್ತಕ್ಕಂಥ ಮನೆತನ ಅಂದ್ರೆ ಅದು ನಮ್ಮ ಮಲೆಬೆನ್ನೂರಿನ ಬೆನಕೊಂಡಿ ಮನೆತನದವರು ಅನ್ನುವಂತ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಯಾಕಂದ್ರೆ ಇಲ್ಲಿ ಕೂಡ ಅವರು ದಾಸೋಹ ಸೇವೆಯನ್ನ ಮಾಡಿದಾರೆ ನೋಡ್ರಿ.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಶ್ರೀ ಶೆಟ್ಟರ ಬ್ರಹ್ಮಿ ಶ್ರೀಪತಿ ಪಂಡಿತಾರಾಧ್ಯ ಮಹಾಸ್ವಾಮಿಗಳವರು ಬೃಹನ್ಮಠ ಕೋಣಂದೂರು ಇವರ ಸಹ ಪಾದಾರಗಳಲ್ಲಿ ಭಕ್ತಿಪೂರ್ವಕದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಒಂದು ವೇದಿಕೆಯಲ್ಲಿ ವೇದಮೂರ್ತಿ ಶ್ರೀ ಶ್ರೀ ವಿಶ್ವರಾಧ್ಯ ಶಾಸ್ತ್ರಿಗಳು ಅವರಿಗೂ ಸಹ ಒಂದು ಪಾದಾರಗಳಲ್ಲಿ ಭಕ್ತಿಪೂರ್ವಕದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಒಂದು ವೇದಿಕೆಯಲ್ಲಿ ಈ ದಿವಸ ಸನ್ಮಾನಿತರಾಗಿ ಆಗಮಿಸಿರ್ತಕ್ಕಂಥ ಓಂ ವೀರಭದ್ರಪ್ಪನವರು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತರು ಕೊಟ್ಟು, ಅದೇ ರೀತಿ ಡಾಕ್ಟರ್ ಮಂಜಪ್ಪನವರು ಈ ಒಂದು ವೇದಿಕೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ಒಂದು ವೇದಿಕೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸನ್ಮಾನಿತ ಗೌರವಾನ್ವಿತ ಹಿರಿಯರೇ, ಈ ಒಂದು ಟ್ರಸ್ಟಿನ ಅಧ್ಯಕ್ಷತೆಯನ್ನು ಬದಲು ಮಾಡಿಕೊಂಡ ಎಲ್ಲ ಪದಾಧಿಕಾರಿಗಳೇ, ನಮ್ಮ ನ್ಯಾಮತಿ ತಾಲೂಕಿನ ಜೆಡಿಎಸ್ನ ಅಧ್ಯಕ್ಷ ಆದಂತ ವಿಜೇಂದ್ರ ಮಹೇಂದ್ರನವರೇ, ಈ ಒಂದು ವೇದಿಕೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ತಾಯಂದಿರೇ, ಹಿರಿಯರೇ, ಪತ್ರಿಕಾ ಮಿತ್ರರೇ, ನನಗೆ ಮಲ್ಲಿಕಣ್ಣವರು ಈ 3 ದಿವಸದಿಂದ ಒಂದು ಪತ್ರಿಕೆ ಕೊಟ್ಟು ನಿಮಗೆ ಸನ್ಮಾನವನ್ನ ನಾವು ಇಟ್ಕೊಂಡಿದ್ದೀವಿ, ತಾವು ಬರ್ಬೇಕು ಅಂತೇಳಿ ಹೇಳಿಕೆ ಕೊಟ್ಟರು. ನನಗೆ ಆಶ್ಚರ್ಯ ಆಯ್ತು, ನನಗೆ ಯಾಕೆ ಇಲ್ಲಿ ಸನ್ಮಾನ ಮಾಡ್ತಾರೆ ಅಂತಂದು ಹೇಳಿ, ನಮ್ದೇನಂತ ಒಂದು ಸೇವೆ ಇಲ್ಲ ಅಂತಂದು ಹೇಳಿ. ಗುರುಗಳು ಮಾತಾಡುವಾಗ ಚಿದಂಡವರ ಸೇವೆಯನ್ನ ಶ್ಲಾಘನೆ ಮಾಡಿದರು. ಅದು ಏನಪ್ಪಾ ಅಂತಂದ್ರೆ, ಎಲ್ಲೋ ಮಲೆಬೆನ್ನೂರು, ಎಲ್ಲೋ ನ್ಯಾಮತಿ, ಆದ್ರೆ ಗುರುಗಳಿಗೆ ಮಾಹಿತಿ ಇಲ್ಲ. ಚಿಕ್ಕಂದವ್ರು ಇದ್ದಾಗಲಿಂದಲೂ ನಾವು ಅಮ್ಮನ ಮಠದಲ್ಲಿ ಗೋಲಿ ಆಡ್ತಾ ಕಾಲ ಕಳೆದಂತ ದಿವಸ ಇಲ್ಲಿ ನಮ್ಗೆಲ್ಲರಿಗೂ ಗೊತ್ತಿದೆ. ಕೇಣಿ ಜಯಲಿಂಗಪ್ಪನವರು ನಮ್ಮ ಮಾವನವರು, ನಮ್ಮ ಅಕ್ಕನ್ನ ಅವ್ರಿಗೆ ಕೊಟ್ಟಿದ್ವಿ. ನ್ಯಾಮತಿಗೂ ಮತ್ತು ನಮಗೂ ನಮ್ಮ ಊರಿಗೂ ನಮ್ಮ ಕುಟುಂಬಕ್ಕೂ ಅವಿನಾಭಾವ ಸಂಬಂಧ ಬಹಳ ದಿವಸದಿಂದ ಇದೆ. ನಾವಿಲ್ಲೆಲ್ಲ ಗೋಲಿ ಆಡಿ ಈ ದಾನಹಳ್ಳಿ ರೋಡಲ್ಲಿ ಇರ್ಬೋದು, ಈ ಅಮ್ಮನ ಮಠದ ಮುಂದ್ಗಡೆ ಇರ್ಬೋದು, ಗೋಲಿ ಆಡಿ ಸಣ್ಣವರಿದ್ದಾಗ, ಚಿಕ್ಕವರಿದ್ದಾಗ ಇಲ್ಲಿ ಗೋಲಿ ಆಡಿ ನಾವು ಕಾಲವನ್ನ ರಜದಲ್ಲಿ ನಮ್ಮ ಅಕ್ಕವ್ರ ಮನೆಗೆ ಬರ್ತಾ ಇದ್ವಿ. ನಾವು ಏನು ಬೇಸಿಗೆ ರಜಾ, 2 ತಿಂಗಳ ರಜೆ, ತಿಂಗಳ ದಿನ ಇಲ್ಲೇ ನಮ್ಮ ಕಾಲವನ್ನ ನಾವು ಕಳೆದು ಅಂತ ದಿನಗಳು ಬಹಳ ಸಂತೋಷ ಆಯ್ತು ನನಗೆ. ಈ ಒಂದು ಊರಿನಲ್ಲಿ, ಈ ಊರಿನಲ್ಲಿ ನಾವು ಗೋಲಿ ಆಡೋದ್ರಿಂದ ಸಣ್ಣವರಿದ್ದಾಗ ಸಂಬಂಧ ಇದೇ ಊರಿನಲ್ಲಿ ಹೆಚ್ಚು ಮಲ್ಲಿಕಾರ್ಜುನಪುರ ಅವರ ಜಮೀನಲ್ಲಿ ನಾವು ರಿಯಲ್ ಎಸ್ಟೇಟ್ ಮಾಡಿ ಸೈಟ್ ಮಾಡಿ ಮಾರುವಂತಹ ಒಂದು ಸಂದರ್ಭ ಈ ಅಮ್ಮನವರು, ಈ ಒಂದು ದೇವಸ್ಥಾನದ ಜನರು ಒಂದು ಅವರ ಒಂದು ಅಮ್ಮನವರ ಆಶೀರ್ವಾದ, ಈ ಊರಿನ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತೇಳಿ ನಾನು ಭಾವಿಸಿ ತುಂಬಾ ಸಂತೋಷದಿಂದ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ.
ನೋಡಿ ಎಲ್ಲಿಂದ ಎಲ್ಲಿಗೆ ಕರ್ಕೊಂಡು ಹೋಗ್ತದೆ ವಿಧಿ ಅಂತ ಒಂದು ಊರಿನ ಎಲ್ಲ ಗಣ್ಯರು ಪ್ರಮುಖರು. ಈ ನ್ಯಾಮತಿ ಗ್ರಾಮ ಬಹಳ ವ್ಯಾಪಾರಕ್ಕೆ ಹೆಸರುವಾಸಿಯಾದಂಥ ಗ್ರಾಮ. ಈ ಹಿಂದೆ ನಾವೊಂದು ಸಣ್ಣವರಿದ್ದಲ್ಲಿ ಬರುವಾಗ ಇತ್ತಿತ್ತಲಾಗೆ ಬರ್ತಾ ಬರ್ತಾ ಕಮ್ಮಿಯಾಗಿ ಈ ಊರನ್ನ ನ್ಯಾಮತಿಯ ಜಾಗವನ್ನು ಬಿಟ್ಟು ಶಿವಮೊಗ್ಗ ಕೆಲವರು ಸೇರಿದ್ರು, ಬೇರೆ ಬೇರೆ ದಾವಣಗೆರೆ ಸೇರಿದ್ರು, ಕೆಲವು ಊರು ಸೇರಿ ಈ ಊರು ಮೊದಲಿನಂತಾಗಿಂತ ಏನ್ ನಾವು ಬಂದಾಗ ಸಣ್ಣವರಿದ್ದಾಗಿದ್ದಾಗಿಂದ ವ್ಯಾಪಾರದ ಮುಖ್ಯ ಒಂದು ವ್ಯವಸ್ಥೆ ನ್ಯಾಮತಿ ಅಂತಂದ್ರೆ ಒಂದು ವ್ಯಾಪಾರದ ಕೇಂದ್ರ. ಇಲ್ಲಿ ದೊಡ್ಡ ವ್ಯವಹಾರ ನ್ಯಾಮತಿ ಹೆಸರುವಾಸಿ ವ್ಯವಹಾರಕ್ಕೆ, ಎಲ್ಲ ಏನು ಎಲ್ಲ ವ್ಯವಹಾರ ಇರ್ಬೋದು, ವ್ಯವಹಾರ ಇರ್ಬೋದು, ರೈತಾಪಿ ಇರ್ಬೋದು ಅಂತ ಒಂದು ಊರು ಈಗ ತಾಲೂಕಾಗಿ ನಿರ್ಮಾಣಗೊಂಡಿದೆ. ನನಗೆ ಬಹಳ ಸಂತೋಷ ಆಗಿದೆ. ನನ್ನನ್ನು ಸಹ ಇಲ್ಲಿ ಕರೆಸಿ ಈ ಒಂದು ಅಮ್ಮನವರ ಆಶೀರ್ವಾದ ಕೊಡಿಸೋದ್ರೊಂದಿಗೆ ತಾವು ಸನ್ಮಾನವನ್ನು ಇಟ್ಕೊಂಡಿದ್ದೀರಿ ಅಂತೇಳಿ ಖುಷಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಅಮ್ಮನವರ ಆಶೀರ್ವಾದ ನಿಮ್ಮ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ನನಗೂ ಸಹ ಇಲ್ಲಿ ಬಂದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಜೈ ಕರ್ನಾಟಕ.
ಈಗ ನಮ್ಮ ಬೆನಕನಕೊಂಡಿ ಚಿದಾನಂದ ಅವರು ಹೇಳಿದ್ರು, ನಾವಿಲ್ಲಿ ಗೋಲಿ ಆಡ್ತಿದ್ವಿ ಅಂತ. ಈ ಅಮ್ಮನ ಮಠ ಬಹಳ ಪ್ರಸಿದ್ಧಿ ಅಂದ್ರೆ ಗೋಲಿ ಆಡೋದಕ್ಕೆ ಮತ್ತೆ ಚಾವಂಗ ಆಡೋದಕ್ಕೆ ಬಹಳ ಪ್ರಸಿದ್ಧಿ ಆಗಿದ್ದಂತಹ ಕಟ್ಟೆ ಅದು. ನಾವು ಕೂಡ ಅದನ್ನೇ ಮಾಡ್ತಾ ಇದ್ದಿದ್ದು. ಇಲ್ಲಿ ಮೊದ್ಲೇ ಬಂದಾಗ ಬೇವಿನ ಮರದ ಕಟ್ಟೆ ಅಂದ್ರೆ ನಮ್ದು ಇದೊಂದು ಎಲ್ಲ ಆಟ ಆಡೋರಿಗೆ ಹೆಡ್ ಆಫೀಸ್ ಇದ್ದಂಗೆ. ನಮ್ ಕೇರಿಯವರು ಬೇರೆ ಕೇರಿಯವರು ಬರ್ತಿದ್ರು ಅವಾಗ ಇಲ್ಲಿ. ನಾವೆಲ್ಲ ಇಲ್ಲೇ ಕಾಳ ಕಾಳ್ತಿದ್ವಿ. ಹೆಚ್ಚಿನ ಅಂಶ ರಜಾ ಇತ್ತು ಅಂದ್ರೆ ಅಮ್ಮನ ಮರದ ಕಟ್ಟೆ ಮೇಲೆ ಎಲ್ಲ ಆಟಗಳು ನಮ್ದು. ಅದು ದಿನ ಕಳೆದಂತೆ ಅದು ಪುಣ್ಯ ಅಂತ ಹೇಳ್ಬೋದು, ನಮ್ಮ ಊರಿನ ಸೌಭಾಗ್ಯ ಅಂತ ಹೇಳ್ಬೋದು. ನಮ್ಮ ಎಲ್ಲ ಸದ್ಭಕ್ತರು ಇದಕ್ಕೆ ಏನೇನ್ ಕೈ ಜೋಡಿಸಿದ್ದಾರೆ ಅವರೆಲ್ಲರ ಶ್ರಮದಿಂದಾಗಿ ಇವತ್ತು ಒಂದು ದೇವಿಯ ದೇವಸ್ಥಾನ ಆಗಿ ಈ ಮಟ್ಟದಲ್ಲಿ ಪ್ರತಿ ವರ್ಷ ಕೆಲವರಿಗೆ ಬದುಕನ್ನು ಕೊಟ್ಕೊಡುವಂತಹ ಕೆಲಸ ಕೂಡ ಬಹಳ ದೊಡ್ಡದಾಗಿ ಆಯ್ತು ಇಷ್ಟು ವರ್ಷಗಳಲ್ಲಿ. ಈ ವರ್ಷ ಈಗ 2 ವರ್ಷದಿಂದ ಸಾಮೂಹಿಕ ವಿವಾಹಗಳಿಲ್ಲ. ಇಷ್ಟು ಈ ಹಿಂದಿನ ವರ್ಷಗಳಲ್ಲಿ ಸಾಧಾರಣ 15-16 ಜೋಡಿಗಳಿಂದ ಹಿಡಿದು 4-5 ಜೋಡಿಗಳವರೆಗೂ ಸಾಮೂಹಿಕ ವಿವಾಹಗಳು ಆಗ್ತಾ ಇತ್ತು. ಆ ಸಾಮೂಹಿಕ ವಿವಾಹಗಳಿಗೆ ನಮ್ಮ ಬೆನಕನಕೊಂಡಿ ಫ್ಯಾಮಿಲಿಯವರು, ನಮ್ಮ ಸರ್ವಮಂಗಳಕಾರ ಏನ್ ಹೇಳಿದ್ರು ಅವರು, ಚಿದಾನಂದಪ್ಪರವರೆಲ್ಲ ಸಹೋದರರು ತಾಳಿ ಕೊಡೋದ್ರಿಂದ ಹಿಡಿದು ಅನ್ನದಾಸೋಹದವರೆಗೂ ಬಹಳ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಮತ್ತೆ ಶಿವಮೊಗ್ಗದ ಹೊಳ್ಳೂರು ಮನೆತನದವರು, ಅವರ ಸೇವೆ ಕೂಡ ಬಹಳ ದೊಡ್ಡದಿದೆ ಈ ಕಾರ್ಯಕ್ರಮಗಳಲ್ಲಿ. ಹೀಗೆ ಎಲ್ಲ ಸಹಸ್ರಾರು ಭಕ್ತಾದಿಗಳು ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಆದ್ರೆ ಪರಮ ಪೂಜ್ಯರು ಹೇಳಿದ್ರು ಸಾಮೂಹಿಕ ವಿವಾಹಗಳು ಯಾವುದು ಇಲ್ಲ ಅಂತೇಳಿ. ಯಾಕೆ ಅಂತ ಗೊತ್ತಿಲ್ಲ. ಈಗೆಲ್ಲರ ಆರ್ಥಿಕ ಪರಿಸ್ಥಿತಿ ಜಾಸ್ತಿ ಆಗಿರೋದಕ್ಕೆ ಅವರವರ ಮನೆಗಳಲ್ಲಿ ಕಲ್ಯಾಣ ಮಂದಿರಗಳು ಮಾಡ್ತಾ ಇದ್ದಾರೆ ಏನೋ. ಬೇರೆ ಬೇರೆ ಈ ಮುಂದಿನ ದಿನಗಳಲ್ಲಾದ್ರೂ ನಮ್ಮ ಸೇವಾ ಟ್ರಸ್ಟ್ ವತಿಯಿಂದ ಬೇರೆ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಒಂದು ಚಾಲನೆಯನ್ನು ಕೊಡೋದು ಉತ್ತಮ ಅನ್ಸುತ್ತೆ. ಯಾಕೆಂದ್ರೆ ಈಗ ಅದು ಸಾಮೂಹಿಕ ವಿವಾಹಗಳು ಹೆಚ್ಚಿನ ಅಂಶ ನಡೀತಾ ಇತ್ತು, ಅದೊಂದು ಸಮಾಜಮುಖಿ ಕಾರ್ಯಕ್ರಮ ಆಗ್ತಾ ಇತ್ತು. ಅದೀಗ ಆಗ್ತಾ ಇಲ್ಲ, ಬರ್ತಾ ಇಲ್ಲ 2-3 ವರ್ಷದಿಂದ. ಆದ್ರಿಂದ ಬೇರೆ ರೀತಿಯಾದ ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತರುವಂತಹ ಒಂದು ಸಮಾಜಮುಖಿಯಾದ ಯಾವ್ದಾದ್ರು ಒಂದು ಕೆಲಸ ಕಾರ್ಯಗಳನ್ನ ಮುಂದಿನ ದಿನಗಳಲ್ಲಿ ವಹಿಸ್ಕೊಳ್ಳೋದು ಉತ್ತಮ ಅಂತ ಅನಿಸ್ತಾ ಇದೆ. ಹಾಗೇನೆ ಪರಮ ಪೂಜ್ಯರು, ಹೊನ್ನಾಳಿಯ ಪರಮ ಪೂಜ್ಯರು ಕೋಟಿ ದೀಪೋತ್ಸವವನ್ನು ಮಾಡ್ತೀವಿ ಅಂತ ಹೇಳಿ ಆದೇಶ ಮಾಡಿದ್ರು. ಅದು ಹೋದ ವರ್ಷದಿಂದ ಈ ವರ್ಷಕ್ಕೆ ಬಂತು, ಅದಕ್ಕೆ ಇನ್ನೂ ಚಾಲನೆ ಸಿಗ್ತಿಲ್ಲ. ಭಕ್ತಾದಿಗಳು ಆ ಕೋಟಿ ದೀಪೋತ್ಸವಕ್ಕೆ ನಮ್ಮ ಶ್ರೀಮಠದಲ್ಲಿ, ಹೊನ್ನಾಳಿ ಹಿರೇಕಲ್ ಮಠದಲ್ಲಿ ಕೋಟಿ ದೀಪೋತ್ಸವವನ್ನ ಬರುವ ವರ್ಷವಾದರೂ ವಿಜೃಂಭಣೆಯಿಂದ ಮಾಡೋದಕ್ಕೆ ನಮ್ಮ ಈ ಅಮ್ಮನ ಮಠದ ವೇದಿಕೆ ಚಾಲನೆಯನ್ನ ಆಗಲಿ ಅಂತ ಹೇಳಿ ನಾನು ಈ ಮೂಲಕ ಎಲ್ಲ ಭಕ್ತಾದಿಗಳಲ್ಲಿ ಪ್ರಾರ್ಥಿಸಿ, ನನಗೆ ಈ ಅವಕಾಶಕ್ಕಾಗಿ ವಂದಿಸಿ ಎಲ್ರಿಗೂ ಧನ್ಯವಾದಗಳು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ರಥ ಮಾಡಿಸುವಂತಹದ್ದು ಒಳ್ಳೆಯದೇ. ಯಾಕಂದ್ರೆ ಎಲ್ಲ ಕಡೆ ಕೂಡ ಅದೊಂದು ಸಾಮೂಹಿಕವಾಗಿ ರಥವನ್ನ, ರಥೋತ್ಸವವನ್ನು ಮಾಡುವಂತಹದ್ದು ಕೂಡ ಒಳ್ಳೆಯದಾಗಿದೆ. ಆ ದಿಶೆಯಲ್ಲಿ ತಾವು ಆಲೋಚನೆ ಮಾಡಿ ಬೇಗನೆ ಆ ಕಾರ್ಯಗತಗೊಳಿಸ್ರಿ. ಅದಕ್ಕೆ ನಮ್ಮ ನುಚ್ಚಿನ ವಾಗೀಶ್ವರವರು ತಮ್ಮ ಕೌಟುಂಬಿಕ ಸದಸ್ಯರಿಂದ ತಮ್ಮ ತಂದೆ ತಾಯಿಗಳ ಹೆಸರಿನಲ್ಲಿ 25,000 ರೂಪಾಯಿ ಕೊಡ್ಲಿಕ್ಕೆ ಮುಂದೆ ಬಂದಿದ್ದಾರೆ. ಎಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸ್ರಿ. ಆ ಕಾರ್ಯ ಕೂಡ ಬೇಗನೆ ನೆರವೇರಲಿ. ಮುಂದಿನ ವರ್ಷವೇ ಆ ರಥೋತ್ಸವ ಆಗುವಂತ ವ್ಯವಸ್ಥೆಯನ್ನು ತಾವು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಸುಬ್ಬಣ್ಣನವರು ನಮ್ಮ ಕೇರಿಯಲ್ಲಿ ಸುಮಾರು ಮನೆಗಳನ್ನ ಕಟ್ತಾ ಇದ್ದಾರೆ. ಅವರು ಕೂಡ ಈ ಶ್ರೀಗಳ ಗುರುರಕ್ಷೆಯನ್ನು ಕೊಡಿದ್ದೇವೆ. ಕಾರ್ಯ ಸುಬ್ಬಣ್ಣವರು ಎಲ್ಲಿದ್ರು ಬರಬೇಕು.